ಇದೆ ಮಡಿಕೇರಿನ ಮೇಡಮ್. ಮಡಿಕೇರಿ ಮೇಡಮ್. ಹಾಸನ ಅದೇ ಇನ್ನೂ ರೆಡಿ ಕೆಲಸ ನಡೀತಾ ಇದೆ ಅಂತೆ.
ಎಷ್ಟು ಸುಟ್ಟೋಗೈತೆ?
ಅದು ಬಚಾವ್ ನೋಡಿ.
ಈ ಮನೆ ಫೈರ್ ಇಂಜಿನ್ ಬಂದಿತ್ತು ಸ್ವಲ್ಪ.
ನೋಡಿ.
ನಿಧಾನಕ್ಕೆ ಗೌಡ್ರು.
ಏಯ್, ಸುಮ್ಕಿರ್ಲ ಓಲೆ, ಸುಮ್ಕಿರ್ಲ. ಸುಮ್ಕಿರಮ್ಮ.
ನೋಡ್ರ, ನೀವು ನಿಮ್ಮ ಯಾರೇ ಇಲ್ಲ, ನೀವೆಲ್ಲರೂ ಸೇರ್ಕೊಂಡು ಇವ್ರಿಗೇನು ಆಲ್ಟರ್ನೇಟಿವ್ ಇಲ್ಲೇ ಕಟ್ಕೋತಾರ ಅಥವಾ ಅಲ್ಲಿ ಕಟ್ತಾರ, ಇದನ್ನು ಡೀಟೇಲ್ಸ್ ರಿಪೋರ್ಟ್ ರೆಡಿ ಮಾಡಬೇಕು. ನಾವು ಅಲ್ಲಿ CMO ಬರ್ತಾರೆ, ಸರ್ಕಾರದಿಂದ ಏನು ಮಾಡೋದು ಕೂತ್ಕೊಂಡು ನಾವು ಎಕ್ಸ್ಪ್ಲೈನ್ ಮಾಡಿ ಹಿಂಗೆ ಆಗಬೇಕು ಅಂತ ಮಾಡೋಣ. ಏನಾಗಬೇಕು ಅದೆಲ್ಲ ಮಾಡೋಣ. ತಾತ್ಕಾಲಿಕವಾಗಿ ಹೆಂಗೋ ನಿಮಗೆ ಏನು ಇಲ್ಲದೆ ಇದ್ದೀನಿ ಕೈಲಿ, ಅದರಿಂದ ನನ್ನ ಕೈಯಿಂದ ಇಷ್ಟು ಮಾಡಿದ್ದೀನಿ. ನನ್ನ ತಮ್ಮನ ಮದುವೆ ಇವತ್ತು ಅಲ್ಲಿ ಧರ್ಮಸ್ಥಳದಲ್ಲಿ. ಗೊತ್ತಾಯ್ತಮ್ಮ, ಗೊತ್ತಾಯ್ತು ಕಣ, ಗೊತ್ತಾಯ್ತು.
ಬಿಡಮ್ಮ ಬಿಡಮ್ಮ, ಹೇಳೋದು.